Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇದ್ದಾರೆ ಅನ್ನೋದನ್ನ ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ, ಅಡ್ವೈಸ್ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಏನು ಬರುತ್ತೆ ನೋಡೋಣ. ಇಲ್ಲಿ ಪ್ರಿನ್ಸೆಸ್ ಆಫ್ ಸಾರ್ಡ್ಸ್, ಏನೋ ಬೇಜಾರಿದೆ, ಆದಷ್ಟು ಸಮಾಧಾನವಾಗಿದ್ದೀರಾ, ಆದರೆ ಇಮೋಷ್ನಲ್ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ಯಾಕೆಂದರೆ ಆ ವ್ಯಕ್ತಿ ಸೈಲೆಂಟ್ ಆಗಿದ್ದಾರೆ, ಏನು ಹೇಳ್ತಾ ಇಲ್ಲ, ಆದರೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ, ಭಾವನೆಗಳಿದೆ. ಇಲ್ಲಿ ವೀಲ್ ಆಫ್ ಫಾರ್ಚೂನ್ ಬರ್ತಾ ಇದೆ. ಇಲ್ಲಿ ನಿಮ್ಮ ಎನರ್ಜಿ ನೋಡಿದಾಗ ಏನೋ ಬೇಜಾರಿದೆ, ಅವ್ರ ಬಗ್ಗೆ ಇಮೋಷನಲ್ ಫೀಲಿಂಗ್ಸ್ ಇದೆ, ಆದರೆ ಏನು ಮಾಡಲಾರ್ದಂಥ ಪರಿಸ್ಥಿತಿನಲ್ಲಿದ್ದೀರಾ, ಆದ್ರೂ ಸಮಾಧಾನವಾಗಿದ್ದೀರಾ. ಯಾವತ್ತಾದ್ರೂ ಅವರು ಎಕ್ಸ್ಪ್ರೆಸ್ ಮಾಡ್ಕೋಬೋದು, ಅವ್ರ ಭಾವನೆಗಳನ್ನ ಹೇಳ್ಕೋಬಹುದು, ಆ ಥರ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಾ. ಇಲ್ಲಿ ಅವರೊಬ್ಬರು ಇಂಟ್ರೋವರ್ಟ್ ಪರ್ಸನ್ ಅನ್ನಿಸ್ತಾ ಇದೆ. ನಿಮ್ಮ ಮೇಲೆ ಇಷ್ಟ ಇದ್ರೂ ಏನು ಹೇಳ್ಕೊತಾ ಇಲ್ಲ, ಸೈಲೆಂಟಾಗಿರ್ತಾರೆ. ಆದರೆ ಅವ್ರ ವರ್ತನೆಗಳಲ್ಲಿ, ಬಿಹೇವಿಯರ್ನಲ್ಲಿ ನಿಮ್ಮ ಮೇಲೆ ಪ್ರೀತಿ ಇದೆ ಅಂತ ಅನಿಸುತ್ತೆ ನಿಮಗೆ. ಅವ್ರಿಗೆ ನಿಮ್ಮ ಮೇಲೆ ಭಾವನೆಗಳಿದೆ, ಇಂಟೆನ್ಸ್ ಫೀಲಿಂಗ್ಸ್ ಇದೆ, ಆದರೆ ಏನೋ ಹೇಳ್ಕೊಳ್ಳೋಕೆ ಹಿಂಜರಿಕೆ ಇದೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ನಿಮ್ಮಿಬ್ಬರ ಫ್ರೆಂಡ್ಶಿಪ್ನಲ್ಲಿ ಆಗಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಎಷ್ಟೋ ಸರಿ ನೋ ಕಾಂಟ್ಯಾಕ್ಟಲ್ಲಿ ಇರ್ತೀರಾ, ಆದರೆ ಮತ್ತೆ ಕನೆಕ್ಟ್ ಆಗ್ತೀರಾ. ಈ ಒಂದು ರಿಲೇಷನ್ಶಿಪ್ನಲ್ಲಿ ಅಂಥ ಸ್ಟೆಬಿಲಿಟಿ ಇಲ್ಲ, ಇಂಟೆನ್ಸ್ ಫೀಲಿಂಗ್ಸ್ ಇದೆ, ಆದರೆ ರಿಲೇಷನ್ಶಿಪ್ ಇಲ್ಲಿ ಕುಂಟುತ್ತಾ ಸಾಗಿದೆ ಅನ್ನಿಸ್ತಾ ಇದೆ. ಇದಕ್ಕೆ ಕ್ಯಾಂಡಲ್ ರೀಡಿಂಗ್ ಏನು ಬರುತ್ತೆ ನೋಡೋಣ. ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಯೂನಿವರ್ಸ್, ಏಂಜಲ್ಸ್ ಗೈಡ್ ಮಾಡಿ. ಇಲ್ಲಿ ನಿಮಗೆ ಹಿಂದಿನ ರಿಲೇಷನ್ಶಿಪ್ನಲ್ಲಿ ಬ್ರೇಕಪ್ ಇಶ್ಯೂಸ್ ಇರಬಹುದು ಅಥವಾ ಫೈನಾನ್ಷಿಯಲ್ ಲಾಸ್ ಇರಬಹುದು. ಈ ಒಂದು ರಿಕವರಿ ಟೈಮಲ್ಲಿ ನೀವು ಇವ್ರನ್ನ ಭೇಟಿಯಾಗಿದ್ದೀರಾ ಅನ್ನಿಸ್ತಾ ಇದೆ. ಆ ಹಿಂದಿನ ಕಹಿ ನೆನಪುಗಳಿಂದ ಆಚೆ ಬರೋಕೆ ಈ ವ್ಯಕ್ತಿ ನಿಮಗೆ ಇಮೋಷನಲ್ ಆಗಿ ಸಹಾಯ ಮಾಡಿದ್ದಾರೆ ಅನ್ನಿಸ್ತಾ ಇದೆ. ನಿಮ್ಮ ಜೀವನದ ಇಂಪಾರ್ಟೆಂಟ್ ಟರ್ನಿಂಗ್ ಪಾಯಿಂಟ್ ಆ ಟೈಮಲ್ಲಿ ಈ ವ್ಯಕ್ತಿ ನಿಮ್ಮ ಲೈಫ್ ಬಂದಿದ್ದಾರೆ ಅನ್ನಿಸ್ತಾ ಇದೆ. ಸದ್ಯದ ಪರಿಸ್ಥಿತಿನಲ್ಲಿ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇದೆ, ಇಮೋಷನಲ್ ಫುಲ್ಫಿಲ್ಮೆಂಟ್ ಇದೆ. ಅವ್ರ ವ್ಯಕ್ತಿತ್ವ ನೋಡಿದಾಗ ಇವರೊಂದು ಇಂಪ್ರೆಸಿವ್, ಕಾನ್ಫಿಡೆಂಟ್ ಪರ್ಸನ್ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ, ನಿಮಗೆ ತುಂಬ ಇಷ್ಟ ಆಗಿದ್ದಾರೆ. ಏನೋ ನಿಮ್ಮಿಬ್ಬರಲ್ಲಿ ಡಿಫ್ರೆನ್ಸಸ್ ಕಾಣ್ತಾ ಇದೆ. ಏಜ್ ಡಿಫ್ರೆನ್ಸ್ ಇರಬಹುದು, ಕಲ್ಚರಲ್ ಡಿಫ್ರೆನ್ಸಸ್ ಇರಬಹುದು, ಅಥವಾ ಅವ್ರಿಗೆ ಮದುವೆ ಆಗಿರಬಹುದು. ಇದರಿಂದ ನಿಮಗೆ ಮುಂದುವರಿಯೋಕ್ಕಾಗ್ತಾ ಇಲ್ಲ. ಇಲ್ಲಿ ಇಬ್ಬರಲ್ಲೂ ಲೈಕಿಂಗ್ ಎನರ್ಜಿ ಬರ್ತಾ ಇದೆ. ಅನ್ಕನ್ಫೆಸ್ಡ್ ಪ್ರೀತಿ ಭಾವನೆಗಳಿದೆ. ಅವ್ರ ಭಾವನೆಗಳನ್ನ ಏನು ಎಕ್ಸ್ಪ್ರೆಸ್ ಮಾಡ್ಕೊಂಡಿಲ್ದಿರಬಹುದು, ಅಥವಾ ನಿಮ್ಮ ಪ್ರೀತಿನ ಅವರು ಅಕ್ಸೆಪ್ಟ್ ಮಾಡ್ಕೊಂಡಿಲ್ದಿರಬಹುದು ಹಾಗನ್ನಿಸ್ತಾ ಇದೆ. ದೂರದಿಂದಲೇ ಒಬ್ರನ್ನೊಬ್ರನ್ನ ಇಷ್ಟಪಡ್ತಾ ಇದ್ದೀರಾ. ಏನೋ ಸೈಲೆಂಟ್ ಲವ್ ಸ್ಟೋರಿ ಥರ ಇದೆ ಅನ್ನಿಸ್ತಾ ಇದೆ. ಇವರೊಂದು ಕಡಿಮೆ ಮಾತಾಡುವಂಥ ವ್ಯಕ್ತಿ ಅನ್ನಿಸ್ತಾ ಇದೆ. ನಿಮ್ಮ ಜೊತೆ ಆರಾಮಾಗಿ ಅದು ಇದು ಮಾತಾಡ್ತಾರೆ. ಸೆನ್ಸಿಟಿವ್ ವಿಷಯ ಅಥವಾ ಪ್ರೀತಿ ವಿಷಯ ಬಂದಾಗ ಮೌನವಾಗಿರ್ತಾರೆ ಅಂತ ಅನ್ನಿಸ್ತಾ ಇದೆ. ತನ್ನ ಪರ್ಸ್ನಲ್ ವಿಷಯ, ಡೀಪ್ ಫೀಲಿಂಗ್ಸ್ ಏನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋ ವ್ಯಕ್ತಿ ಅಲ್ಲ, ಓಪನ್ ಅಪ್ ಆಗಲ್ಲ. ಇದಕ್ಕೆ ಟೈಮ್ ಬೇಕಾಗಬಹುದು ಅನ್ನಿಸ್ತಾ ಇದೆ. ನೀವು ಅವ್ರಿಗೆ ತುಂಬ ಇಷ್ಟ ಆಗಿದ್ದೀರಾ, ಯಾಕೆಂದರೆ ನೀವು ಅವ್ರಿಗೆ ಹೆಚ್ಚು ಸ್ಪೇಸ್ ಕೊಡ್ತೀರಾ. ವೆಲ್ ಮ್ಯಾನರ್ಡ್, ಅವ್ರಿಗಿಷ್ಟ ಆಗಿಲ್ದಿರೋ ವಿಷಯ ಬಗ್ಗೆ ಇಗ್ನೋರ್ ಮಾಡ್ತೀರಾ. ಒಟ್ಟಲ್ಲಿ ನೀವು ಅವ್ರನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ನಿಸ್ತಾ ಇದೆ. ಇಲ್ಲಿ ನಂಬರ್ ನೈನ್ ನಿಮಗೆ ಪ್ರಾಮಿನೆಂಟ್ ಆಗಿದೆ. ಇದೊಂದು ಕಂಪ್ಲೀಷನ್ ಸಹ ಆಗಿದೆ. ನಿಮ್ಮ ಕನ್ಫ್ಯೂಷನ್ಸ್, ಅನ್ಸರ್ಟೇನಿಟಿ ಎಲ್ಲದಕ್ಕೂ ಮುಂದೆ ಫುಲ್ ಸ್ಟಾಪ್ ಇರಬಹುದು ಅನ್ನಿಸ್ತಾ ಇದೆ. ಆದ್ದರಿಂದ ಕ್ಲಾರಿಟಿ ತಗೊಳ್ಳಿ. ನಿಮ್ಮ ಮೆಚ್ಚಿನ ಸ್ಪಿರಿಟ್ ಗೈಡ್ಸ್ಗೆ ಆಗಾಗ ಕನೆಕ್ಟ್ ಆಗಿ ಅನ್ನೋದಿದೆ. ಇಲ್ಲಿ ಇಬ್ಬರ ಲೈಫಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ. ಎಷ್ಟೋ ಸಲ ಅವ್ರ ಭಾವನೆಗಳು ಔಟ್ ಆಫ್ ಕಂಟ್ರೋಲ್ ಅನ್ನಿಸ್ತಾ ಇದೆ. ಬ್ಯಾಲೆನ್ಸ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಎಕ್ಸ್ಪ್ರೆಸ್ ಹೇಗೆ ಮಾಡೋದು ಅನಿಸಿರಬಹುದು. ಇದು ಎಷ್ಟೋ ಸಲ ನಿಮಗೆ ಈಗೋ ಅಥವಾ ಆ್ಯಟಿಟ್ಯೂಡ್ ಅನಿಸಿರ್ಬೇಕು. ಅವ್ರ ಇಂಟೆನ್ಷನ್ ಏನಿದೆ ಅನ್ನೋದೇ ನಿಮಗೆ ಗೊತ್ತಾಗ್ತಾ ಇಲ್ಲ. ಅವ್ರ ಕಡೆಯಿಂದ ನೋಡಿದಾಗ I fail to express my true feelings for you ಅನ್ನೋದಿದೆ. ನಿಮ್ಮನ್ನು ಬಿಟ್ಕೊಡೋಕೆ ಇಷ್ಟ ಇಲ್ಲ ಅನ್ನಿಸ್ತಾ ಇದೆ. ಇನ್ನೊಂದು ಕಡೆ ನಿಮ್ಮನ್ನು ಇಷ್ಟಪಟ್ಟಿದ್ರೂ ನಿಮ್ಮನ್ನು ಲೈಫ್ ಪಾರ್ಟ್ನರ್ ಆಗಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಆಪ್ಷನ್ಸ್ ಇಲ್ಲ ಅನ್ನಿಸ್ತಿದೆ. ಇದರಿಂದ ಅವ್ರಿಗೆ ಕೇಳೋಕೆ ಹಿಂಜರಿಕೆ ಇದೆ. ನಿಮಗೆ ಫಾರ್ ಎವರ್ ರಿಲೇಷನ್ಶಿಪ್ ಬೇಕಿದೆ, ಲೈಫಲ್ಲಿ ಸೆಟ್ಲ್ ಆಗಬೇಕು ಅನ್ನೋದಿದೆ. ಇವೆಲ್ಲ ಮಾತಾಡದೇ ಇದ್ರೂ ಅವರು ಸೈಲೆಂಟಾಗಿ ನಿಮ್ಮಿಂದ ಆಗಾಗ ದೂರ ಇರ್ತಾರೆ. ಆದರೆ ಮತ್ತೆ ಅವರೇ ಕನೆಕ್ಟ್ ಆಗ್ತಾರೆ. ನಿಮಗೂ ಲೈಫಲ್ಲಿ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಬ್ಯುಸಿಯಾಗಿದ್ದೀರಾ. ಆದರೆ ಇವ್ರ ಮೇಲೆ ನೀವು ತುಂಬ ಅಟ್ರ್ಯಾಕ್ಟ್ ಆಗಿದ್ದೀರಾ. ಇಲ್ಲಿ ಏಂಜಲ್ಸಿಂದ ಕೇಳೋಣ, ಅವ್ರ ಮನಸ್ಸಲ್ಲಿ ಏನು ಫೀಲಿಂಗ್ಸ್ ಇದೆ ನಿಮ್ಮ ಬಗ್ಗೆ, ಏನು ಭಾವನೆಗಳಿದೆ ಅನ್ನೋದನ್ನು. ಈಗ ಏಂಜಲ್ಸ್ ಏನು ಹೇಳ್ತಾರೆ, ಕೆಲವು ಮೆಸೇಜ್ಗಳು ನೋಡೋಣ.
Your expenses are going out of my pocket. I wish I could take my words back. I can't live without you ಹಾಗೆ ಬರ್ತಾ ಇದೆ. I can't forget my first love. I wish I could offer you a better relationship. I wish I could treat you better. It was really hard to let you go ಆ ಥರ ಹೇಳ್ತಾ ಇದ್ದಾರೆ. ಅವ್ರ ಮನಸ್ಸಲ್ಲಿ ಏನೋ ಹಿಂಜರಿಕೆ ಇರ್ಬೋದು ಹೇಳ್ಕೊಳ್ಳೋಕ್ಕೆ. ನೀವು ಅವ್ರಿಗೆ ತುಂಬ ದುಬಾರಿ ಅಂತ ಅನ್ನಿಸ್ತಾ ಇದೆ. ನಿಮ್ಮನ್ನು ಇಷ್ಟಪಟ್ಟಿದ್ದಾರೆ, ಆದರೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ. ಆಗಾಗ ಏನೇನೋ ಭರವಸೆಗಳನ್ನ ನಿಮಗೆ ಕೊಟ್ಟಿರಬಹುದು ಅವರು. ನಾನು ನಿನ್ನ ಜೊತೆ ಇರ್ತೀನಿ, ನಾನು ನಿಂಗೆ ಸಹಾಯ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ, ಆ ಥರ ಎಲ್ಲ ಹೇಳಿರಬಹುದು. ಆದರೆ in between I can't live without you ಆ ಥರ ಹೇಳ್ತಾ ಇದ್ದಾರೆ. ನಿಮ್ಮನ್ನು ಬಿಟ್ಟಿರೋಕ್ಕೆ ಕಷ್ಟ ಆಗ್ತಾ ಇದೆ ಅವ್ರಿಗೆ. ಎಷ್ಟೇ ಅವ್ರ ಮನಸ್ಸನ್ನ ಕಂಟ್ರೋಲ್ ಮಾಡಿಕೊಂಡ್ರು ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ ಅನ್ನಿಸ್ತಾ ಇದೆ ಅವ್ರಿಗೆ. ಮುಂದೆ ನಿಮ್ಗೆ ಒಳ್ಳೆ ಲೈಫ್ ಕೊಡಬೇಕು ಅನ್ನೋದಿದೆ. ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು, ನಿಮ್ಗೊಂದು ಒಳ್ಳೆ ಲೈಫ್ ಕೊಡಬೇಕು. ಆಲ್ರೆಡಿ ನೀವು ಜೀವನದಲ್ಲಿ ತುಂಬ ನೊಂದಿದ್ದೀರಾ ಅನ್ನೋದೆಲ್ಲ ಗೊತ್ತಿದೆ ಅವ್ರಿಗೆ. ಆದರೆ ಏನೋ ಬ್ಲಾಕೇಜಸ್ ಇದೆ, ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ. ಆದರೆ ಫೈನಲ್ ಆಗಿ it was really hard to let you go. ಇಷ್ಟೆಲ್ಲ ಇಲ್ಲಗಳ ಮಧ್ಯೆ ನಿಮ್ಮನ್ನು ಬಿಟ್ಕೊಡೋಕ್ಕೆ ಕಷ್ಟ ಆಗ್ತಾ ಇದೆ. ನಿಮಗೆ ನಂಬರ್ ನೈನ್ ಪ್ರಾಮಿನೆಂಟ್ ಆಗಿದೆ ಅಂತ ಹೇಳಿದೆ. ಇಲ್ಲೊಂದು ಕಂಪ್ಲೀಷನ್ ಇದೆ. ಆದ್ದರಿಂದ ಏಂಜಲ್ಸ್ಗೆ ಕನೆಕ್ಟ್ ಆಗಿ ನಿಮ್ಮ ಪ್ರೇಯರ್ಸ್ ಮಾಡ್ಕೊಳ್ಳಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಲೈಫಲ್ಲಿ ಪಾಸಿಟಿವಿಟಿ ಬರಬಹುದು. ಮುಂದೆ ಅವರು ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ಕೋಬಹುದು ಅನ್ನಿಸುತ್ತೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದ್ದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.